ವಾರ್ತೆಯ ಮುಖ್ಯಾಂಶಗಳು.
ಅತ್ಯುತ್ತಮ ಪಿಎಂ ಶ್ರೀ ಶಾಲೆಯಾಗಿ ಆಯ್ಕೆ. ಅಲ್ಕೇರಿ ಗೌಳಿವಾಡ ಗ್ರಾಮದ ಬಿಜೆಪಿ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ. 20 ಲಕ್ಷ ರೂ. ವೆಚ್ಚದಲ್ಲಿ ನೂತನ ಅಂಗನವಾಡಿ ಕಟ್ಟಡ ನಿರ್ಮಾಣಕ್ಕೆ ಭೂಮಿ ಪೂಜೆ ಸಲ್ಲಿಸಿದ ಶಾಸಕ ಶ್ರೀನಿವಾಸ ಮಾನೆ. ಯಾವುದೇ ಚುನಾವಣೆ ಬಂದರೂ ಬಿಜೆಪಿಯನ್ನು ಗೆಲ್ಲಿಸಬೇಕು ಎಂದು ರೂಪಾಲಿ ನಾಯ್ಕ ಮನವಿ. ಆಗಸ್ಟ್ 11ರಂದು ಅರಿಶಿಣ ಕುಂಕುಮ ಕಾರ್ಯಕ್ರಮ. ಉತ್ತರಕನ್ನಡ ಜಿಲ್ಲೆಯ ಜೂಡೋ ವಿದ್ಯಾರ್ಥಿಗಳ ಸಾಧನೆ. ಶಿರಸಿ ಕೆನರಾ ಬ್ಯಾಂಕ್ನಿಂದ ಉಚಿತ ಕಣ್ಣಿನ ತಪಾಸಣೆ ಶಿಬಿರ. ಮಾಧ್ಯಮದವರ ಪ್ರಾಮಾಣಿಕ ಪ್ರಯತ್ನದಿಂದ ಶಿರಗುಣಿ ರಸ್ತೆ ಸಮಸ್ಯೆ ಪರಿಹಾರ. ಕೇಂದ್ರ ಸರ್ಕಾರದ ಶಿಕ್ಷಣ ಸಚಿವಾಲಯ ದೇಶಾದ್ಯಂತ ಜಿಲ್ಲೆಗೊಂದರಂತೆ ಅತ್ಯುತ್ತಮ ಪಿಎಂ ಶ್ರೀ ಶಾಲೆ ಎಂದು ಘೋಷಣೆ ಮಾಡಲಾಗಿದೆ. ಅದರಲ್ಲಿ ಶಿರಸಿ ಶೈಕ್ಷಣಿಕ ಜಿಲ್ಲೆಯ ಕೆಎಚ್ಬಿ ಕಾಲೋನಿಯಲ್ಲಿರುವ ಪಿಎಂ ಶ್ರೀ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯನ್ನು ಅತ್ಯುತ್ತಮ ಪಿಎಂ ಶ್ರೀ ಶಾಲೆ ಎಂದು ಆಯ್ಕೆ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಡಿಡಿಪಿಐ ಡಿಆರ್ ನಾಯ್ಕ್ ಮಾತನಾಡಿ, ನಗರದ ಪಿಎಂ ಶ್ರೀ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಪರಿಣಾಮಕಾರಿ ಅನುಷ್ಠಾನ ಹಿನ್ನೆಲೆಯಲ್ಲಿ ಈ ಪುರಸ್ಕಾರ ಲಭಿಸಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಿಇಒ ನಾಗರಾಜ್ ನಾಯ್ಕ್, ಡಯಟ್ ಪ್ರಾಚಾರ್ಯ ಎಂಎಸ್ ಹೆಗಡೆ, ಎಂಎಂ ಭಟ್, ಲೀನಾ ನಾಯ್ಕ್, ಎಂಎಂ ಹೆಗಡೆ, ಜಿಆರ್ ಹೆಗಡೆ, ಮುಖ್ಯ ಶಿಕ್ಷಕ ಜಿಎಚ್ ನಾಯ್ಕ್, ಎಸ್ಡಿಎಂಸಿ ಅಧ್ಯಕ್ಷ ಮಹಾದೇವ್ ದೇವಾಡಿಗ, ನಗರಸಭೆ ಸದಸ್ಯ ಶ್ರೀಕಾಂತ್ ಬಳ್ಳಾರಿ ಉಪಸ್ಥಿತರಿದ್ದರು.
ಸಂದರ್ಭದಲ್ಲಿ ನಾನು ತಮ್ಮ ಗಮನಕ್ಕೆ ತರುವುದೇನಂತಂದ್ರೆ, ನಮ್ಮ ಸಿರ್ಸಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಒಟ್ಟು 15 PMC ಶಾಲೆಗಳಿದ್ದಾವೆ. ಆ 15 ಶಾಲೆಗಳಲ್ಲಿ ನಮ್ಮ KPS number
ಅಲ್ಲ, KHB colony.
KHB colony.
ಮೊದಲನೇ ಹಂತದಲ್ಲಿ.
ಈ ಶಾಲೆ ಏನಿದೆ, ಮೊದಲನೇ ಹಂತದಲ್ಲಿ ಏನು ಆಯ್ಕೆಯಾಗಿತ್ತು, ಈ ಶಾಲೆಗೆ ನಮ್ಮ ಸಿರ್ಸಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಉತ್ತಮ PMC ಶಾಲೆ ಅಂತ ಹೇಳಿ ಆಯ್ಕೆಯಾಗಿದೆ. ಈಗಾಗಲೇ ಈ ಶಾಲೆಗೆ ನಮ್ಮ ಇಲಾಖೆಯಿಂದ ಸುಮಾರು 45 ಲಕ್ಷಕ್ಕೂ ಹೆಚ್ಚು ಅನುದಾನ ಕೊಟ್ಟು ಬೇರೆ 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 ಸಿವಿಲ್ ಕಾಮಗಾರಿ ಇರ್ಬೋದು, ಚೈಲ್ಡ್ ಫ್ಲೈಟ್ ಎಲಿಮೆಂಟ್ಸ್ ಇರ್ಬೋದು, ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಆಟೋಪಕರಣ ಸಂಬಂಧಪಟ್ಟಂತೆ ಇರ್ಬೋದು, ಯೋಗ, ಇದೆಲ್ಲ ಶಿಕ್ಷಣವನ್ನು ಕೊಡಲಿಕ್ಕೆ ಸುಮಾರು 40ರಿಂದ 45 ಲಕ್ಷ ಅನುದಾನವನ್ನು ಈ ಶಾಲೆಗೆ ಕೊಟ್ಟಿದೆ. ಈ ಶಾಲೆಯಲ್ಲಿ ECCಯಿಂದ 8ನೇ ವರ್ಗದವರೆಗೂ ಸುಮಾರು 385 ಮಕ್ಕಳು ಓದ್ತಾ ಇದ್ದಾರೆ ಮತ್ತು ಸುಮಾರು 12 ಶಿಕ್ಷಕರು ಕೂಡ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಇಡೀ ನಮ್ಮ ಸಿರ್ಸಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಈ KPC, ಈ ನಮ್ಮ KHB ಶಾಲೆ ಉತ್ತಮ ಪಿಎಂ ಶ್ರೀ ಶಾಲೆ ಅಂತ ಹೇಳಿ ಆಯ್ಕೆಯಾಗಿರುವಂಥದ್ದು ನಮಗೆಲ್ಲವೂ ಕೂಡ ಬಹಳ ಸಂತೋಷವನ್ನ ತಂದಿದೆ. ಹಾಗಾಗಿ ಮುಂದಿನ ದಿನಗಳಲ್ಲೂ ಕೂಡ ಈ ಶಾಲೆಯಲ್ಲಿ ನಾವು ಒಳ್ಳೆಯ ಒಂದು ಗುಣಾತ್ಮಕ ಶಿಕ್ಷಣವನ್ನು ನಿರೀಕ್ಷೆ ಮಾಡ್ತಾ ಇದ್ದೇವೆ. ಹಾಗೆ ಒಳ್ಳೆಯ ಶಿಕ್ಷಕರು ಇಲ್ಲಿ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ನಾವು ಕೂಡ ನಮ್ಮ ಇಲಾಖೆಯಿಂದ ಈ ಶಾಲೆಗೆ ಯಾವೆಲ್ಲ ರೀತಿಯಲ್ಲಿ ಒಂದು ಸಹಕಾರವನ್ನು ಸಹಾಯವನ್ನು ಮಾಡಬೇಕು, ಅದೆಲ್ಲವನ್ನು ಕೂಡ ಮುಂದಿನ ದಿನದಲ್ಲೂ ಕೂಡ ನಾವು ಮಾಡ್ತೇವೆ ಅನ್ನೋ ವಿಚಾರವನ್ನು ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ನಮಸ್ಕಾರ.
ಜುಲೈ 29ರಂದು ಅಲ್ಕೇರಿ ಗೌಡಿವಾಳ ಗ್ರಾಮದ ಬಿಜೆಪಿ ಕಾರ್ಯಕರ್ತರು ಮಂಗಳವಾರ ಕಾಂಗ್ರೆಸ್ ಪಕ್ಷದ ಕಾರ್ಯಾಲಯದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ವಿಜಯ್ ಮಿರಾಶಿಯವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆಗೊಂಡರು. ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆಗೊಂಡ ದಾಖ್ಲುಬಾಬು ಜಾನ್ಕರ್, ಹರೀಶ್ ಜಾನ್ಕರ್, ಬಾಗು ವಿಟ್ಟು ಜಾನ್ಕರ್, ಲಕ್ಕು ಸಗ್ಗು ಮೊಡಗೊಂಡೆ, ಸಿದ್ದು ಯಾಮ್ಕರ್ ಅವರಿಗೆ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ವಿಜಯ್ ಮಿರಾಶಿಯವರು ಪಕ್ಷದ ಶಾಲು ಹಾಕಿ ಕಾಂಗ್ರೆಸ್ ಪಕ್ಷಕ್ಕೆ ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ಯುವ ಕಾಂಗ್ರೆಸ್ ತಾಲೂಕಾಧ್ಯಕ್ಷರಾದ ಗಣೇಶ್ ಹೆಗಡೆ ಪಣತಗೇರಿ, ಅನಿಕೇತ್ ಮಿರಾಶಿ ಸೇರಿದಂತೆ ಅಲ್ಕೇರಿ ಗೌಡಿವಾಳ ಗ್ರಾಮದ ಪ್ರಮುಖರು ಉಪಸ್ಥಿತರಿದ್ದರು. ತಾಲೂಕಿನಲ್ಲಿ ಅಂಗನವಾಡಿ ಕೇಂದ್ರಗಳಿಗೆ ಸ್ವಂತ ಹಾಗೂ ಸುಸಜ್ಜಿತ ಕಟ್ಟಡ ನಿರ್ಮಿಸಿ ಮಕ್ಕಳ ಸಂತಸದ ಕಲಿಕೆಗೆ ಪೂರಕ ವಾತಾವರಣ ಸೃಷ್ಟಿಸಲು ಗಮನ ಹರಿಸಲಾಗಿದೆ ಎಂದು ಶಾಸಕ ಶ್ರೀನಿವಾಸ ಮಾನೆ ಹೇಳಿದರು. ತಾಲೂಕಿನ ಕರಗುದರಿ ಗ್ರಾಮದಲ್ಲಿ 20 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅಂಗನವಾಡಿ ಕೇಂದ್ರದ ನೂತನ ಕಟ್ಟಡ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿದ ಅವರು, ಬಾಲ್ಯದಿಂದಲೇ ಮಕ್ಕಳಿಗೆ ಶಿಕ್ಷಣದ ಮೂಲಕ ಭದ್ರ ಬುನಾದಿ ಒದಗಿಸುವಲ್ಲಿ ಪೋಷಕರು ಹಾಗೂ ಸಮುದಾಯದ ಪಾತ್ರ ಮಹತ್ವದ್ದಾಗಿದೆ. ಮಕ್ಕಳನ್ನು ಮೊಬೈಲ್ನಿಂದ ದೂರ ಇರಿಸಿ ಅವರಿಗೆ ಉತ್ತಮ ಸಂಸ್ಕಾರ ನೀಡಬೇಕಿದೆ ಎಂದು ಹೇಳಿದ ಅವರು, ಮಕ್ಕಳಲ್ಲಿ ಅಪೌಷ್ಟಿಕತೆ ಹೋಗಲಾಡಿಸಲು ಸರ್ಕಾರ ಅನೇಕ ಕಾರ್ಯಕ್ರಮ ರೂಪಿಸಿದೆ ಎಂದು ಹೇಳಿದ ಅವರು, ಅಂಗನವಾಡಿ ಕೇಂದ್ರಗಳಿಗೆ ಅಗತ್ಯ ಸೌಲಭ್ಯ ಒದಗಿಸಿದಲ್ಲಿ ಮಕ್ಕಳ ಕಲಿಕೆ ಮತ್ತು ಸರ್ವಾಂಗೀಣ ಬೆಳವಣಿಗೆಗೆ ಸಹಕಾರಿಯಾಗಲಿದ್ದು, ಈ ನಿಟ್ಟಿನಲ್ಲಿ ಆಸಕ್ತಿ ವಹಿಸಿದ್ದಾಗಿ ತಿಳಿಸಿದರು. ಗ್ರಾಮ ಪಂಚಾಯತ್ ಸದಸ್ಯರಾದ ಅಬ್ದುಲ್ ರಜಾಕ್ ಮುಲ್ಲಾ, ಲಕ್ಷ್ಮವ್ವ ಲಮಾಣಿ, ಕುಮಾರ್ ಲಮಾಣಿ, ಇಕ್ಬಾಲ್ ಆಡೂರ್, ಮಕ್ಬುಲ್ ಆಡೂರ್, ತ್ಯಾಗರಾಜ್ ಓಲೇಕಾರ್, ಜಾಫರ್ ಸುತಾರ್, ಅಬ್ದುಲ್ ರಹೀಂ ಹಳ್ಳೂರ್ ಸೇರಿದಂತೆ ಗ್ರಾಮ ಪಂಚಾಯತ್ ಸದಸ್ಯರು, ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಯಾವುದೇ ಸಮಯಕ್ಕೆ ಯಾವುದೇ ಚುನಾವಣೆ ಬಂದರೂ ನಾವು ಸಮರ್ಥವಾಗಿ ಎದುರಿಸಿ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು ಎಂದು ಬಿಜೆಪಿ ರಾಜ್ಯ ಉಪಾಧ್ಯಕ್ಷೆ, ಕಾರವಾರ ಅಂಕೋಲಾ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕಿ ರೂಪಾಲಿ ಎಸ್ ನಾಯ್ಕ ಕಾರ್ಯಕರ್ತರಲ್ಲಿ ವಿನಂತಿಸಿದರು. ನಗರದ ಪಕ್ಷದ ಕಾರ್ಯಾಲಯದಲ್ಲಿ ಸೋಮವಾರ ನಡೆದ ಕಾರವಾರ ಗ್ರಾಮೀಣ ಮಂಡಲ ಹಾಗೂ ನಗರ ಮಂಡಲದ ಕಾರ್ಯಕಾರಿಣಿ ಸಭೆಯಲ್ಲಿ ಅವರು ಮಾತನಾಡಿದರು. ಯಾವುದೇ ಸಮಯದಲ್ಲಿ ನಗರಸಭೆ, ಪುರಸಭೆ, ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆ ಘೋಷಣೆ ಆಗಬಹುದು.
ನಾವು ಸದಾ ಸಿದ್ಧವಾಗಿರಬೇಕು. ಪ್ರತಿ ಚುನಾವಣೆಯನ್ನು ನಾವು ಯುದ್ಧ ಎಂದೇ ಭಾವಿಸಬೇಕು. ಕಾರ್ಯಕರ್ತರು ಆ ಯುದ್ಧವನ್ನು ಗೆಲ್ಲಿಸಿಕೊಡಬೇಕು. ಎಲ್ಲ ಚುನಾವಣೆಗಳಲ್ಲಿ ನಮ್ಮ ಪಕ್ಷ ಜಯಭೇರಿ ಬಾರಿಸಬೇಕು ಎಂದು ಕಾರ್ಯಕರ್ತರಿಗೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಸುಭಾಷ್ ಗುನಗಿ, ಸಂಜಯ್ ಸಾಳುಂಕೆ, ನಾರಾಯಣ ಗುನಗ, ವಿಕೇಶ್ ಬಾಂದೇಕರ್, ಚಂದಾ ನಾಯ್ಕ್, ರಾಜೇಶ್ ಕೌಂಕರ್, ವಿಜೇಶ್ ಮಡಿವಾಳ್ ಮತ್ತು ಕಾರ್ಯಕರ್ತರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವಿಶ್ವ ಹಿಂದೂ ಪರಿಷತ್ ತಾಲೂಕಾ ಘಟಕದ ಮಾತೃಮಂಡಳಿ ವತಿಯಿಂದ ಶ್ರಾವಣ ಮಾಸದ ಪ್ರಯುಕ್ತ ಪಟ್ಟಣದ ಗ್ರಾಮದೇವಿ ದೇವಸ್ಥಾನದಲ್ಲಿ ಆಗಸ್ಟ್ 11ರಂದು ಮಧ್ಯಾಹ್ನ 3:30ಕ್ಕೆ ಅರಿಶಿಣ ಕುಂಕುಮ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ವಿಹಿಪ ಅಧ್ಯಕ್ಷೆ ಗೌರಿ ನಂದೊಳ್ಳಿಮಠ ತಿಳಿಸಿದ್ದಾರೆ. ಅವರು ವಿಹಿಪ ಮಾತೃಮಂಡಳಿಯಿಂದ ಗ್ರಾಮದೇವಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಕರಪತ್ರ ಬಿಡುಗಡೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಕಾರ್ಯದರ್ಶಿ ಶ್ಯಾಮಿಲಿ ಪಾಟಣ್ಕರ್ ಮಾತನಾಡಿ, ಮಾತೃಮಂಡಳಿಯಿಂದ 18ನೇ ವರ್ಷದ ಶ್ರಾವಣ ಮಾಸದ ಅರಿಶಿಣ ಕುಂಕುಮ ಕಾರ್ಯಕ್ರಮಕ್ಕೆ ಮುಖ್ಯ ವಕ್ತಾರರಾಗಿ ಗಮಕ ಕಲಾವಿದೆ ಸಾಹಿತಿ ಮುಕ್ತಾ ಶಂಕರ್ ಆಗಮಿಸಲಿದ್ದಾರೆ. ವಿಶೇಷ ಸೇವೆಯಲ್ಲಿ ಗುರುತಿಸಿಕೊಂಡ ಮಹಿಳೆಗೆ ಸನ್ಮಾನ ಹಾಗೂ ಮಹಿಳೆಯರಿಂದ ಸಾಮೂಹಿಕ ಕುಂಕುಮಾರ್ಚನೆ ಕಾರ್ಯಕ್ರಮ ನಡೆಯಲಿದೆ ಎಂದರು. ಈ ಸಂದರ್ಭದಲ್ಲಿ ಮಾತೃಮಂಡಳಿಯ ಪ್ರಮುಖರಾದ ವೀಣಾ ಯಲ್ಲಾಪುರ್ಕರ್, ಪೂಜಾ ಶೇಟ್, ಪುಷ್ಪಾ ಜೋಗಾಶೆಟ್ಟರ್, ಸಾಕ್ಷಿ ಮುರುಕುಂಬಿ, ಶಶಿಕಲಾ ಅಂಬಿಗ, ಚಂದನಾ ಗುಡಿಗಾರ್, ಪ್ರೇಮಾ ಅಂಬಿಗ, ಸುನೀತಾ ವರ್ಣೇಕರ್, ಕುಮುದಾ ರಾಣೆ, ಶಾರದಾ ನಾಯ್ಕ್, ಭಾರತಿ ಗುಡಿಗಾರ್, ಕಲ್ಪನಾ ನಾಯ್ಕ್, ಆರತಿ ನಾಯ್ಕ್, ಲಕ್ಷ್ಮೀ ಗುಡಿಗಾರ್, ಗೌರಿ ಬೀಡಿಕರ್ ಹಾಗೂ ಇತರರು ಹಾಜರಿದ್ದರು. ಜುಲೈ 25, 26 ಮತ್ತು 27ರಂದು ಕರ್ನಾಟಕ ಅಮೆಚೂರ್ ಜೂಡೋ ಅಸೋಸಿಯೇಷನ್ ಅವರು ಬೆಳಗಾವಿ ಗಾಂಧಿ ಭವನದಲ್ಲಿ ಆಯೋಜಿಸಿದ್ದ ರಾಜ್ಯಮಟ್ಟದ ಜೂಡೋ ಪಂದ್ಯಾವಳಿಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಜೂಡೋ ತರಬೇತುದಾರರಾದ ಆನಂದ್ ಕೆ ನಾಯ್ಕ್ ಅವರ ತಂಡವು ಭಾಗವಹಿಸಿತ್ತು. ಉತ್ತರ ಕನ್ನಡ ಜಿಲ್ಲೆಯ ಜೂಡೋ ತಂಡವು ಉತ್ತಮ ಪ್ರದರ್ಶನ ನೀಡಿ ಸಾಧನೆಯನ್ನು ಮಾಡಿದ್ದಾರೆ. ಸಿದ್ದಾಪುರ ತರಬೇತಿ ಕೇಂದ್ರದ ವಿದ್ಯಾರ್ಥಿಗಳಾದ ಜೈ ರಾಜೀವ್ ಕಾಮತ್ 1 ಕಂಚಿನ ಪದಕ, ಶ್ರೀರಾಮ್ ರಾಜೀವ್ ಕಾಮತ್ 1 ಬೆಳ್ಳಿ ಪದಕ, ಪುನೀತ್ ಕೃಷ್ಣ ನಾಯ್ಕ್ 1 ಕಂಚಿನ ಪದಕ, ಆರ್ಯನ್ ನಾಯ್ಕ್ ತೃತೀಯ, ಹರ್ಷಿತ್ ನಾಯ್ಕ್ ತೃತೀಯ, ಸಮರ್ಥ್ ಮಡಿವಾಳ್ ತೃತೀಯ, ಚಿಂತನ್ ನಾಯ್ಕ್ ತೃತೀಯ. ಶಿರಸಿ ತರಬೇತಿ ಕೇಂದ್ರದ ವಿದ್ಯಾರ್ಥಿಗಳಾದ ಸಾಧನಾ ಎಸ್ ಗೌಡ 1 ಕಂಚಿನ ಪದಕ, ಸಾನಿಯಾ ಎಸ್ ಡಿಸೋಜಾ 1 ಕಂಚಿನ ಪದಕ, ವೈಭವ್ ವಿ ಪೈ 1 ಬೆಳ್ಳಿ ಪದಕ, ತನ್ಮಯ್ ಡಿ ರಾಯ್ 1 ಕಂಚಿನ ಪದಕ, ಮೊಹಮ್ಮದ್ ಸೈಫಾನ್ 1 ಕಂಚಿನ ಪದಕ, ಶಶಾಂಕ್ ಕುಲಕರ್ಣಿ 1 ಕಂಚಿನ ಪದಕ, ರಿದಾ ಐಮನ್ ತೃತೀಯ, ದಿಶಾ ತೃತೀಯ, ಮದನ್ ಭಟ್ ತೃತೀಯ, ವೈಷ್ಣವಿ ಸಿರ್ಸಿಕರ್ ತೃತೀಯ ಸ್ಥಾನಗಳನ್ನು ಪಡೆದುಕೊಂಡು ಸಾಧನೆ ಮಾಡಿದ್ದಾರೆ. ಇವರ ಸಾಧನೆಗೆ ಅಮೆಚೂರ್ ಜೂಡೋ ಅಸೋಸಿಯೇಷನ್ ಆಫ್ ಉತ್ತರ ಕನ್ನಡದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಮತ್ತು ಎಲ್ಲ ಪಾಲಕರು ಅಭಿನಂದನೆ ಸಲ್ಲಿಸಿದ್ದಾರೆ.
ಇಲ್ಲಿನ ಕೆನರಾ ಬ್ಯಾಂಕ್ನಿಂದ ಉಚಿತ ಕಣ್ಣಿನ ತಪಾಸಣೆ ಶಿಬಿರ ಯಶಸ್ವಿಯಾಗಿ ನಡೆಯಿತು. ದಿನಾಂಕ ಜುಲೈ 28, 2025ರ ಸೋಮವಾರದಂದು ಕೆನರಾ ಬ್ಯಾಂಕ್ ವಿಭಾಗೀಯ ಕಚೇರಿ ಶಿರಸಿ ತನ್ನ ಸಿಎಸ್ಆರ್ ಯೋಜನೆಯಡಿಯಲ್ಲಿ ಬ್ಯಾಂಕಿನ ಗ್ರಾಹಕರಿಗೆ ಹಾಗೂ ಸಾರ್ವಜನಿಕರಿಗೆ ಉಚಿತ ಕಣ್ಣಿನ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಶಿಬಿರವನ್ನು ಕೆನರಾ ಬ್ಯಾಂಕ್ನ ಅಸಿಸ್ಟೆಂಟ್ ಜನರಲ್ ಮ್ಯಾನೇಜರ್ ಮುರಾರಿ ಉದ್ಘಾಟನೆ ಮಾಡಿ ಮಾತನಾಡಿ, ಕೆನರಾ ಬ್ಯಾಂಕ್ ನಗರ ಮತ್ತು ಗ್ರಾಮೀಣ ಭಾಗದ ಪ್ರತಿ ಕುಟುಂಬದೊಂದಿಗೆ ಸಂಪರ್ಕ ಹೊಂದಿದ್ದು, ಗ್ರಾಹಕರಿಗೆ ಸುಲಭವಾದ ಅತ್ಯುತ್ತಮ ಸೇವೆಯನ್ನು ನೀಡುತ್ತಿದೆ ಮತ್ತು ತನ್ನ ಸಿಎಸ್ಆರ್ ಯೋಜನೆಯಡಿಯಲ್ಲಿ ಸಾರ್ವಜನಿಕರಿಗೆ ಹಾಗೂ ಗ್ರಾಹಕರಿಗೆ ಉಚಿತ ಕಣ್ಣಿನ ತಪಾಸಣೆಯನ್ನು ಹಮ್ಮಿಕೊಂಡಿದ್ದು, ಸಾರ್ವಜನಿಕರಿಗೆ ಇದರ ಪ್ರಯೋಜನ ಪಡೆದುಕೊಳ್ಳುವಂತೆ ಕರೆ ನೀಡಿದರು. ಅಧ್ಯಕ್ಷತೆ ವಹಿಸಿದ್ದ ನಗರಸಭೆ ಅಧ್ಯಕ್ಷರಾದ ಶ್ರೀಮತಿ ಶರ್ಮಿಳಾ ಮಾದನಗೇರಿ ಮಾತನಾಡಿ, ಪ್ರತಿಯೊಬ್ಬ ಮನುಷ್ಯ ಆರೋಗ್ಯಪೂರ್ಣವಾಗಿದ್ದು ನಿತ್ಯ ಜೀವನದಲ್ಲಿ ಕ್ರಿಯಾಶೀಲತೆಯಿಂದಿರಲು ಎಲ್ಲ ಅಂಗಾಂಗಗಳ ಯೋಗಕ್ಷೇಮ ಮುಖ್ಯ. ಹಾಗೆ ಕಣ್ಣು ಕೂಡ ಮಹತ್ವದ ಪಾತ್ರವನ್ನು ನಿರ್ವಹಿಸುತ್ತದೆ. ಅದರ ರಕ್ಷಣೆ ಬಹಳ ಮಹತ್ವದ್ದು. ಎಲ್ಲರಿಗೂ ತಪಾಸಣೆಯ ಪ್ರಯೋಜನ ಪಡೆದುಕೊಳ್ಳಿ ಎಂದರು. ಶಿರಸಿ ತಾಲೂಕಿನ ಕುಗ್ರಾಮವಾದ ಮುಸ್ಕಿ ಸಮೀಪದ ಶಿರಗುಣಿಯಲ್ಲಿ ಮೂಲಭೂತ ಸೌಕರ್ಯವಾದ ರಸ್ತೆ ಸೌಲಭ್ಯವೇ ಇಲ್ಲದೆ ಅಲ್ಲಿನ ಜನರು ದಿನದಿನವೂ ಕಣ್ಣೀರ ಜೀವನ ನಡೆಸುವಂತಾಗಿದ್ದು, ಶಾಸಕರಿಗೆ ಅಧಿಕಾರಿಗಳಿಗೆ ಎಷ್ಟು ಮನವಿ ನೀಡಿದರೂ ಪ್ರಯೋಜನ ಆಗಿರಲಿಲ್ಲ. ಹಾಗಾಗಿ ಸ್ಥಳೀಯರು ಒಟ್ಟಾಗಿ ಅನಂತಮೂರ್ತಿ ಹೆಗಡೆಯವರ ಬಳಿ ತಮ್ಮ ಊರಿನ ಸಮಸ್ಯೆಯನ್ನು ಹೇಳಿದ್ದರು. ಇದನ್ನು ಮನಗಂಡ ಬಿಜೆಪಿ ಜಿಲ್ಲಾ ರೈತ ಮೋರ್ಚಾ ಉಪಾಧ್ಯಕ್ಷ ಅನಂತಮೂರ್ತಿ ಹೆಗಡೆ ಸ್ಥಳಕ್ಕೆ ಮಾಧ್ಯಮದವರೊಟ್ಟಿಗೆ ಭೇಟಿ ನೀಡಿ ರಸ್ತೆ ವ್ಯವಸ್ಥೆ ಸರಿಪಡಿಸುವಂತೆ ಆಗ್ರಹಿಸಿದ್ದರು. ಜೊತೆಗೆ ರಸ್ತೆ ಸರಿಪಡಿಸಿಕೊಡುವ ಪ್ರಯತ್ನ ನಡೆಸುವುದಾಗಿ ಊರಿನವರಿಗೆ ಭರವಸೆಯನ್ನು ನೀಡಿದ್ದರು. ಜೊತೆಗೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಜಿಲ್ಲಾಧಿಕಾರಿಗಳ ಗಮನ ಸೆಳೆಯುವ ಕೆಲಸವನ್ನು ಮಾಡಿದ್ದರು. ಇದೀಗ ಅನಂತಮೂರ್ತಿ ಹೆಗಡೆಯವರ ಸತತ ಹೋರಾಟ, ಸ್ಥಳೀಯ ಜನತೆಯ ಸಾಮೂಹಿಕ ಪ್ರಯತ್ನದ ಪರಿಣಾಮ ಶಿರಗುಣಿ ತಾತ್ಕಾಲಿಕ ರಸ್ತೆ ನಿರ್ಮಿಸಲಾಗಿದೆ. ಮಳೆಗಾಲದ ನಂತರದಲ್ಲಿ ಶಾಶ್ವತವಾಗಿ ರಸ್ತೆ ನಿರ್ಮಿಸುವ ಹೊಣೆಗಾರಿಕೆ ಇಲಾಖೆಯ ಮೇಲಿದೆ. ಶಿರಗುಣಿ ರಸ್ತೆ ಸಮಸ್ಯೆ ಬಗೆಹರಿಸುವಲ್ಲಿ ಮಾಧ್ಯಮದವರ ಪಾತ್ರ ದೊಡ್ಡದಿದೆ. ಸ್ವತಃ ಸಮಸ್ಯೆಯ ಸ್ಥಳಕ್ಕೆ ಮಾಧ್ಯಮದವರು ತೆರಳಿ ಅಲ್ಲಿಯ ನೈಜ ಪರಿಸ್ಥಿತಿಯನ್ನು ಕಣ್ಣಿಗೆ ಕಟ್ಟುವಂತೆ ವರದಿ ಮಾಡಿ ನಂತರದಲ್ಲಿ ಮತ್ತೆ ಫಾಲೋಅಪ್ ಮಾಡಿದ್ದರಿಂದ ಪರಿಣಾಮ ಆಡಳಿತ ವ್ಯವಸ್ಥೆ ಜಾಗೃತಗೊಂಡು ಇದೀಗ ರಸ್ತೆ ನಿರ್ಮಾಣ ಕಾರ್ಯ ನಡೆದಿದೆ. ಈ ನಿಟ್ಟಿನಲ್ಲಿ ಸಮಸ್ತ ಮಾಧ್ಯಮ ಬಂಧುಗಳಿಗೆ ನಾನು ಕೃತಜ್ಞತೆ ಸಲ್ಲಿಸುತ್ತೇನೆ. ಮಳೆಗಾಲದ ನಂತರದಲ್ಲಿ ಶಾಶ್ವತ ರಸ್ತೆ ನಿರ್ಮಾಣ ಆಗುವವರೆಗೂ ಹೋರಾಟ ಮುಂದುವರಿಯುತ್ತಲೇ ಇರುತ್ತದೆ ಎಂದು ಅನಂತಮೂರ್ತಿ ಹೆಗಡೆ ತಿಳಿಸಿದ್ದಾರೆ.
ಈಗ ಮೊನ್ನೆಗೆ ಏನ್ ಮಾಡಿ ಇಲ್ಲಿಂದ ನಡ್ಕೊಂಡು ಹೋಯ್ತು ಮುಸ್ಕಿಗೆ ಕನ್ಯಾ ತಗೊಂಡು ಅಂದಮೇಲೆ ಈಗ ಒಂದು ಸಾತ್ವಿಕ ಕೈಗಾರಿಕೆ ಮಾಡಿಕೊಡೋಕ್ಕಾಗುಲ್ಲ ಅಂದ್ರೆ ಮತ್ತೆ ಈ ಊರಿಗೆ ಹಾಕ್ಬೇಕು. ಕಿರಿಯ ಕಿರಿಯ ಯಾವುದು ಜನ ಬರ್ತಿದ್ದು ಇಲ್ಲಿ ಬರೋದೇ ಬೇಡ. ಇನ್ನು ಮುಂದೆ ನಾವು ಸತ್ತ ಸಾಕಿ ಇರ್ತೀವಿ.
ಮಾಡ್ತೇವೆ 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 ಮಾಡ್ತೇವೆ.
ಅಷ್ಟೇ. ಇದಲ್ಲ, ನಾ ಕಚ್ಚೆ.
ರಸ್ತೆ ಮಾಡುವ ಜವಾಬ್ದಾರಿ ನಂದು.
ಕಟ್ಟುವಂತಾಗಿದೆ, ಈ ನೋಡ್ತಿದ್ದೆ, ಕರೆಕ್ಟ್ ನೋಡ್ತಿದ್ದೆ. ಹೌದು, ಕೂತಿದ್ದ.
ಈ ಪಕ್ಕದಲ್ಲೇ ನಮ್ಮ ಡೇರಿ ಇದೆ, ಇಲ್ಲಿಂದ 4 ಕಿಲೋಮೀಟರ್ಗೆ ಅಲ್ಲಿಗೆ ಹೋಗ್ತಾ ಇತ್ತು. ಆದ್ರೆ ಇವತ್ತು ಮಳೆಗಾಲ ಸ್ಟಾರ್ಟ್ ಆದಾಗಿಂದ ಇಲ್ಲಿಂದ ಒಂದೇ ಒಂದು ಲೀಟರ್ ಇವತ್ತು ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಎಲ್ಲರೂ ಹಾಲು ಕೊಡ್ಲಿಕ್ಕೆ ಆಗ್ತಿಲ್ಲ ಅಂದ್ರೆ ಮಾರ್ಲಿಕ್ಕೆ ಹೋದ್ರೆ ಮೊನ್ನೆ 2 ಗಿರಾಕಿ ಬಂದ್ರು, 5,000 10,000ದಲ್ಲಿ ಕೇಳ್ತಾರೆ 10 ಲೀಟರ್ ಹಾಲು ಕೊಡುವಂತ ಆಕಳನ್ನ. ಅವರು ಇದೇ ಸಂದರ್ಭ ಅಂತ ಅವರು ಇದು ಮಾಡ್ತಾ ಇದ್ದಾರೆ. ಹಾಗಾಗಿ ಇದೆಲ್ಲ ಒಂದು ಕಷ್ಟದಲ್ಲಿ ನಾವಿದ್ದೇವೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಭಾಗಕ್ಕೆ ಒಂದು ಒಳ್ಳೆಯ ರಸ್ತೆಯನ್ನ ತಾವೆಲ್ಲರೂ ದಯಪಾಲಿಸಬೇಕು ಅಂತ ಸರ್ಕಾರಕ್ಕೆ, ಜನಪ್ರತಿನಿಧಿಗಳಿಗೆ, ಅಧಿಕಾರಿ ವರ್ಗದವರಿಗೆ.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.